ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ? ಚೆನ್ನಾಗಿರಬೇಕು ಅಂತ ಕೋರ್ಕೋತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನನ್ನ ಮಗಳಿಗೆ ನಾಳೆ ಬರ್ತ್ಡೇ ಫ್ರೆಂಡ್ಸ್. ಹಂಗಾಗಿ ಡ್ರೆಸ್ ತರಕ್ಕೆ ಹೋಗ್ತಿದ್ದೀವಿ. ಎಲ್ಲ ವರ್ಷವೂ ನಮ್ಮ ಯಜಮಾನ್ರೆ ಹೋಗ್ತಿದ್ರು, ಈ ವರ್ಷ ನಾನು ಹೋಗ್ತಿದ್ದೀನಿ. ಯಾಕಂದರೆ ಅವ್ರು ಸ್ವಲ್ಪ ಬ್ಯುಸಿಯಾಗಿದ್ದಾರೆ ಕೆಲಸದಲ್ಲಿ. ಹಂಗಾಗಿ ನೋಡಿ, ನಾನು, ನನ್ನ ಮಗಳು, ನನ್ನ ಮಗ, ನಾವೆಲ್ಲರೂ ಯಾಕೋ ತಲೆ ಬಚ್ಕೊಳ್ಳೋ ಹಾಂ ಬೇಗನೆ ಎಲ್ಲರೂ ಸೇರಿ ಹೋಗ್ತಿದ್ದೀವಿ ಡ್ರೆಸ್ ತರಕ್ಕೆ. ನನ್ನ ಮಗಳದ್ದು ನಾಳೆ ಬರ್ತಡೇ, ಎಲ್ಲರೂ ವಿಶ್ ಮಾಡಿ ಫ್ರೆಂಡ್ಸ್. ಓಕೆ ಬನ್ನಿ, ಯಾವ ಥರ ಶಾಪಿಂಗ್ ಮಾಡ್ತೀವಂತ ಆದರೆ ವಿಡಿಯೋ ಮಾಡ್ತೀನಿ, ಅಂದರೆ ಮನೇಲಿ ಬಂದು ವಿಡಿಯೋ ಮಾಡ್ತೀನಿ. ಎಲ್ಲಾದರೂ ಹೊರಗಡೆ ಹೋಗೋದಂದರೆ ಫುಲ್ ಖುಷಿ ಫ್ರೆಂಡ್ಸ್ ನಮಗೆ. ಯಾಕಂದರೆ ಶಾಪಿಂಗ್ ಮಾಡ್ದಂಗೆ ಇರುತ್ತೆ, ಏನಾದರೂ ತಿನ್ಕೊಂಬರ್ಬೋದು ಅನ್ನೋ ಥರ. ನನಗೂ ನನ್ನ ಮಕ್ಕಳು ಇಬ್ಬರು ಅಷ್ಟೇ. ನೋಡಿ, ನನ್ನ ಮಗ ನನಗಿಂತ ಚೆನ್ನಾಗಿ ಇಂಪ್ರೂವ್ ಆಗ್ತಿದ್ದಾನೆ. ಫೋನು ವಿಡಿಯೋ ನೋಡೋಕ್ಕಂತ ಈಸ್ಕೊಂಡು ರೆಕಾರ್ಡ್ ಮಾಡಿದ್ದಾನೆ ನೋಡಿ. ಆಮೇಲೆ ಬಟ್ಟೆ ಎಲ್ಲ ತಗೊಂಡಾಯಿತು. ತಗೊಂಡಾದಮೇಲೆ ಹೊರಗಡೆ ಬಂದಮೇಲೆ ನನ್ನ ಮಕ್ಕಳು ವಡಾಪಾವ್ ತಿಂತೀನಂದರು. ಅವರಿಬ್ಬರಿಗೂ ವಡಾಪಾವ್ ಇಸ್ಕೊಟ್ಬಿಟ್ಟು, ಲೈಟಾಗಿ ಮಳೆ ಬಂತು, ಸರಿ ಚಳಿ ಚಳಿ ಆಗ್ತಿದೆ ಅಂತ ನಾನು ಮಸಾಲೆ ಪೂರಿ ಇಸ್ಕೊಂಡೆ. ನೋಡಿ, ಈ ಥರ ಇದೆ. ಕೆಳಗಡೆ ಗಿಡಿ ಮೈನ ಅದನ್ನು ನೋಡಿ, ಈ ಥರ ಹಾಫ್ ಸ್ಯಾರಿ ಥರ ಇದೆ. ಇದು ಒಂದು ಲೆಹಂಗಾ ಟೈಪಲ್ಲಿ ಇದು ಹಾಫ್ ಸ್ಯಾರಿ ಥರ, ಅದ್ರ ಜೊತೆನೇ ಅಟ್ಯಾಚ್ ಆಗಿದೆ ವೇಲು. ಆ ವೇಲಿಗೆ ನೋಡಿ ಎಷ್ಟು ಚೆನ್ನಾಗಿದೆ, ಕೊಡು ಚಿನ್ನಮ್ಮ ಅದು. ಅಲ್ಲಿ ನೋಡಿ, ಈ ಥರ ಡಿಸೈನ್ ಬಂದಿದೆ. ಆದರೆ ನಮ್ಮ ಮನೆಯವರು ಸಿಂಪಲಾಗಿ ತೊಗೊಬಂದಿದ್ಯಾ ಅಂದರು. ಹೆವಿಯಾಗಿ ತೊಗೊಂಡ್ರೆ ಎಲ್ಲೂ ಹಾಕ್ಕೊಂಡು ಹೋಗೋಕ್ಕಲ್ಲ, ಸ್ವಲ್ಪ ಸಿಂಪಲಾಗಿದ್ದರೆ ಎಲ್ಲಾದರೂ ಹೋಗೋಗ್ಲೂ ಹಾಕ್ಕೊಂಡು ಹೋಗ್ಬೋದಲ್ವ. ಹಂಗಾಗಿ ಇದು ಬ್ಲೌಸು ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬೇಕು. ಕೆಳಗಡೆ ಗಿಡಿ, ಕೆಳಗಡೆ ಗಿಡಿ, ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬೇಕು. ಆಮೇಲೆ ಅದು ಸ್ವಲ್ಪ ನಮ್ಮ ಮನೆಯವ್ರು ಕೊಟ್ಟಿದ್ದ ಬಜೆಟ್ಗಿಂತ ಕಡಿಮೆ ಆಯಿತು. ತೆಗಿ ಕೊಳೆ ಆಗೋಗುತ್ತೆ, ತೆಗಿ ಚಿನ್ನ. ನಮ್ಮ ಮನೆಯವ್ರು ಕೊಟ್ಟಿದ್ದ ಬಜೆಟ್ಗಿಂತ ಕಡಿಮೆ ಆಯಿತು. ಹಾಗಾಗಿ ನಾನು ಗ್ಯಾಪಲ್ಲಿ 2 ನೈಟಿ ತಗೊಬಿಟ್ಟೆ. ಆಮೇಲೆ ರೆಡಿಮೇಡು ಬ್ಲೌಸ್ ಇವು 150 ಅಂದರು. ಹಾಗಾಗಿ ಬ್ಲ್ಯಾಕ್ ಕಲರ್ ಒಂದು, ಡಾರ್ಕ್ ಗ್ರೀನ್, ಇದು ಈ ಥರದ್ದು ಯಾವುದು ಇಲ್ಲ, ಆದರೆ ಈ ಕಲರ್ ನಂಗೆ ತುಂಬ ಇಷ್ಟ ಆಗೋಯ್ತು, ಹಾಗಾಗಿ ಇದು ತಗೊಬಿಟ್ಟೆ. ಆಮೇಲೆ ಟವಲು, 2 ಟವಲ್ ತೊಗೊಂಡೆ. ಮಗಳಿಗೆ ಡ್ರೆಸ್ಸಿಗೆ ಕೊಟ್ಟಿದ್ದ ದುಡ್ಡಲ್ಲಿ ಮಗಳಿಗೆ ಕೊಡಿಸಿರೋದು ಒಂದೇ ಜೊತೆನೆ, ನಾನೇ ತುಂಬ ತೊಗೊಂಬಿಟ್ಟಿದ್ದೀನಿ. ನೋಡಿ ಬ್ಲೌಸು ಈ ಥರ ಎಕ್ಸ್ಪೆಂಡ್ ಆಗುತ್ತೆ ನೋಡಿ ಇದು, ಹಾಗಾಗಿ ತಗೊಂಡೆ. ಇಡೀ ಚಿನ್ನು ಒಂದೊಂದು ಟೈಮು ಎಲ್ಲಾದರೂ ಹಾಕ್ಕೊಂಡು ಹೋಗ್ಬೇಕಂದ್ರೆ ಬ್ಲೌಸ್ಗಳು ಹುಡುಕಿ ಹುಡುಕಿ ಆಗಲ್ಲ. ಮತ್ತು ಇನ್ನೊಂದು ಏನಂದರೆ ಈಗೆಲ್ಲ ಟೈಟಾಗಿ ಹೋಗಿದ್ದಾವೆ ಬ್ಲೌಸ್ಗಳೆಲ್ಲ, ಆಗ್ತಿಲ್ಲ. ಈ ಥರ ಯಾವುದಾದ್ರೂ ಮ್ಯಾಚ್ ಮಾಡಿ ತೊಗೊಂಡೋಗ್ಬೋದು. 150ಗೆ ಹೊಲೆಯ ಕೂಲಿನೇ ಎಲ್ಲೋ ಹೋಯ್ತು. ಹಾಗಾಗಿ ಇದು ಪರವಾಗಿಲ್ಲ, ರೆಡಿಮೇಡ್ ಕ್ಲಾತು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಜಸ್ಟ್ 150 ಫ್ರೆಂಡ್ಸ್. ಇದು 280, ಈ ನೈಟಿ 280.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮಗಳನ್ನ ವಿಶ್ ಮಾಡಿ ಫ್ರೆಂಡ್ಸ್. Okay friends, bye.